ತಾಲೂಕಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಮದರ್ ತೆರೆಸಾ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳು, ಅವರೊಂದಿಗೆ ನಮ್ಮ ತಂಡ. ಕಂಗ್ರ್ಯಾಚುಲೇಷನ್ Afzalpur PU toppers ಎಂಬ ವಿಶೇಷ ಸಂದರ್ಶನ.
ಇವತ್ತು ನಮ್ಮ ಜೊತೆಗೆ Afzalpur PU topper Mother Teresa ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಪ್ರಶಾಂತ್ ಜೇವರ್ಗಿ ಹಾಗೂ ಪ್ರಕಾಶ್ ಜೇವರ್ಗಿ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡೋದಾದರೆ ತಂದೆಯ ಹೆಸರು ಗಂಗಾಧರ್ ಜೇವರ್ಗಿ, ತಾಯಿ ಹೆಸರು ತಿಪ್ಪಮ್ಮ ಜೇವರ್ಗಿ. ವ್ಯವಸಾಯ ಕುಟುಂಬದಿಂದ ಬಂದಿರತಕ್ಕಂಥ ಪ್ರಶಾಂತ್ ಗಂಗಾಧರ್ ಜೇವರ್ಗಿ ಅವರು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ಜಿಲ್ಲೆಗೆ 4ನೇ ರ್ಯಾಂಕ್ನಲ್ಲಿ ಇವತ್ತು ನಮ್ಮ ಅಫಜಲ್ಪುರ್ ತಾಲೂಕಿನ ಕೀರ್ತಿ ಅಷ್ಟೇ ಅಲ್ಲದೆ ಮದರ್ ತೆರೇಸಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಶಿಕ್ಷಣ ಸಂಸ್ಥೆಯ ಒಂದು ಕೀರ್ತಿಯನ್ನ ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಹಾರಿಸಿದ್ದಾರೆ ಅಂತೇಳಿ ಹೆಮ್ಮೆಯಿಂದ ಹೇಳುವಂಥ ಒಂದು ವಿಶೇಷವಾದಂಥ ಸಂಚಿಕೆ ಇದಾಗಿದೆ. ಅದಲ್ಲದೆ ಇವತ್ತು ಕಲಾ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ಕನ್ನಡ ವಿಷಯದಲ್ಲಿ ಎಲ್ಲ ವಿಷಯಗಳನ್ನು ನೋಡೋದಾದರೆ 600 ಅಂಕಗಳಿಗೆ 584 ಅಂಕಗಳನ್ನು ಪಡೆದು ಸುಮಾರು ಪ್ರತಿಶತ 97.33% ಪರ್ಸೆಂಟೇಜನ್ನು ಪಡೆದುಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಕಲಾ ವಿಭಾಗದಲ್ಲಿ ಪಡೆದುಕೊಂಡಿದ್ದಾರೆ. ಜೊತೆಗೆ ನಮ್ಮ ಚಾನಲ್ ಇದೆ, ನಮ್ಮ ಜೊತೆಗೆ ಟಾಪರ್ಸ್ ಇದ್ದಾರೆ. ಅವರಿಗೆ ಅವರ ಒಂದು ಖುಷಿಯನ್ನ ನಮ್ಮ ಜೊತೆಗೆ ಯಾವ ರೀತಿ ಹಂಚ್ಕೋತಾರೆ ಅಂತ ಕೇಳೋಣ. ನಮಸ್ಕಾರ ಟಾಪರ್ಸ್ಗೆ. ನಮಸ್ಕಾರ ತಮಗೂ ಕೂಡ. ಇವತ್ತು PU result ಬಂತು. PU result ಅಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿ ತಾವಿದ್ದೀರಿ, ಜಿಲ್ಲೆಗೆ 4ನೇ ರ್ಯಾಂಕ್ನಲ್ಲಿ ತಾವಿದ್ದೀರಿ. ತಮಗೆ ಎಷ್ಟು ಖುಷಿ ಆಗ್ತದೆ ಅಂತ?
ತುಂಬ ಖುಷಿ ಆಗ್ತದೆ ಸರ್.
ಈಗ ನಿಮ್ಗೆ ಇದು 97% ನಿಮ್ಗೆ ಖುಷಿ ಇದೆನಾ?
ಸ್ವಲ್ಪ ನಿರೀಕ್ಷೆಗೆ ಕಡಿಮೆ ಇದೆ ಸರ್.
ನಿರೀಕ್ಷೆಗಿಂತ ಕಡಿಮೆ, ಇನ್ನೂ ಬರ್ಬೇಕಾಗಿತ್ತ ಸರ್?
ಸರ್.
ಅಂದ್ರೆ ಎಷ್ಟು 100% ಬರ್ಬೇಕಾಗಿತ್ತ?
ಹಾಗೇನಿಲ್ಲ ಸರ್. ಅಂದರೆ ನಾವು ನಿರೀಕ್ಷೆ ನಮ್ಮೆಲ್ಲ ಸ್ಟಾಫ್, ಟೀಚರ್ಸ್ ಸ್ಟಾಫ್ ನೋಡಿದ್ರೆ ಹೆಚ್ಚಿಗೆ ಬರುತ್ತೆ ಸರ್. ಒಂದೆಲ್ಲ ಕೊರಗಿದೆ ಸರ್ ಒಂದು.
ಹೌದು ಹೌದು. ಆದರೆ ತಾಲೂಕಿನ ಪರ್ಸೆಂಟೇಜ್ ನೋಡೋದಾದ್ರೆ, ಎಲ್ಲ ವಿದ್ಯಾರ್ಥಿಗಳು ನೋಡೋದಾದ್ರೆ, ನನ್ನ ಅನ್ಸೋ ಮಟ್ಟಿಗೆ ಇವರೊಂದು ತೆಗೆದಿರ್ತಕ್ಕಂಥ ಮಾರ್ಕ್ಸ್ನಲ್ಲಿ 3-4 ಜನ ವಿದ್ಯಾರ್ಥಿಗಳು ಪಾಸ್ ಆಗ್ಬೋದಿತ್ತೇನೋ. ಆದರೆ ಅವರಿಗೆ ವಿಶೇಷವಾಗಿ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಇಬ್ಬರಿಗೂ ಕೂಡ. ಒಂದೇ ಕುಟುಂಬದ ಇಬ್ಬರು ವಿದ್ಯಾರ್ಥಿಗಳು ಕೂಡ ಇವತ್ತು ಟಾಪ್ನಲ್ಲಿದ್ದಾರೆ. ಅಫಜಲ್ಪುರ್ ತಾಲೂಕಿನ ಒಂದು ಕೀರ್ತಿ ಪತಾಕೆಯನ್ನ, ಮದರ್ ತೆರೇಸಾ ಅನ್ನುವಂಥ ಒಂದು ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಕೀರ್ತಿಯನ್ನ ಹೆಚ್ಚಿನ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆರಿಸಿರ್ತಕ್ಕಂಥ ಕೀರ್ತಿ ಈ ವಿದ್ಯಾರ್ಥಿಗಳಿಗಿದೆ. ವ್ಯವಸಾಯ ಕುಟುಂಬದಿಂದ ಬಂದಿರತಕ್ಕಂಥ ಬಡ ವಿದ್ಯಾರ್ಥಿಗಳು ಇವತ್ತು ಈ ಮಟ್ಟದಲ್ಲಿ ಒಂದು ಶೈಕ್ಷಣಿಕವಾಗಿ ಮುಂದುವರಿತಾರೆ ಅಂದ್ರೆ ಅದು ನಮ್ಮ ತಾಲೂಕಿನ ಹೆಮ್ಮೆ. ಹಾಗೂ ಮದರ್ ತೆರೇಸಾ ಕಾಲೇಜಿನ ಪ್ರಾಂಶುಪಾಲರು ಸೇರಿದಂತೆ ಎಲ್ಲ ಒಂದು ಶಿಕ್ಷಕ ವೃಂದ ಸೇರಿದಂತೆ ಆ ಸಂಸ್ಥೆಯ ಅಧ್ಯಕ್ಷರಿಗೂ ಕೂಡ ಈ ಒಂದು ಶ್ರೇಯ ಸಲ್ತದೆ ಅಂತ ಹೇಳ್ಬೋದು. ಈಗ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಾಗ್ಲಿ, ನಿಮಗೆ ಕಲಿಸಿರ್ತಕ್ಕಂಥ ಗುರುಗಳಾಗ್ಲಿ, ನಿಮ್ಮ ಸಂಸ್ಥೆಯವರಾಗ್ಲಿ, ಅವರಿಗೆ ಯಾವ ರೀತಿ ನೀವು ಇವಾಗ ಭೇಟಿ ಆಗಿದ್ದೀರಾ ಅಥವಾ ಇನ್ನೂ ಇಲ್ವಾ, ಏನ್ ಆಗ್ಬೇಕಾ?
ಏನು ಅಂತ?
ಅವ್ರು ಎಷ್ಟು ಕ್ರೆಡಿಟ್ ಕೊಟ್ಟರು ಕಡಿಮೆ ಸರ್. ಯಾಕಂದ್ರೆ ಅವ್ರು ಆ ರೀತಿ ನಮ್ಗೆ ಟೀಚ್ ಮಾಡಿದಂದ್ರೆ ಈ ರಿಸಲ್ಟ್ ನಮ್ಗೆ ನೋಡಕ್ ಸಿಗ್ತದೆ ಸರ್. ಹಾಗಾಗಿ ಅಂದ್ರೆ ಈ ಎಲ್ಲ ಕ್ರೆಡಿಟ್ ಅವರಿಗೆ ಸಲ್ಲಬೇಕು ಸರ್ ಅಂತ ಹೇಳೋಕೆ ಇಷ್ಟ.
ಈ ನಮಗೆ ವಿಶೇಷವಾಗಿ ನಮ್ಮ ಚಾನಲ್ ವತಿಯಿಂದ ವಿಶೇಷವಾದಂತಹ ಒಂದು ಧನ್ಯವಾದಗಳನ್ನ, Congratulation ಅನ್ನ ಸಲ್ಲಿಸ್ತೇವೆ.
Thank you sir.
ಕಾಲೇಜಿನ ಇನ್ನೋರ್ವ ವಿದ್ಯಾರ್ಥಿ ಟಾಪರ್ ಅವರು ಕೂಡ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡು ಕಲಾ ವಿಭಾಗದಲ್ಲಿ ಪ್ರತಿಶತ 96.16% ಪಡೆದು 600ಕ್ಕೆ 577 ಅಂಕಗಳನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ನಮ್ಮ ಜೊತೆಗಿದ್ದಾರೆ, ಪ್ರಕಾಶ್ ಹಿರೇ ಜೇವರ್ಗಿ. ಅವರು ಇದೇ ಕುಟುಂಬದ, ಈಗ ಅಫಜಲ್ಪುರ್ ಏನ್ ಟಾಪರ್ ಪ್ರಶಾಂತ್ ಜೇವರ್ಗಿ ಇದಾರಲ್ಲ, ಅವರು ಕೂಡ ಇದೇ ಕುಟುಂಬದ ಒಬ್ಬ ಸದಸ್ಯರಾಗಿದ್ದು, ಅವರು ಕೂಡ ಅದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಇವತ್ತು ಕಾಲೇಜಿನ ಕೀರ್ತಿಯನ್ನ ಮತ್ತು ತಾಲೂಕಿನ ಕೀರ್ತಿಯನ್ನ ಜಿಲ್ಲಾ ಮಟ್ಟದಲ್ಲಿ ಅಷ್ಟೇ ಅಲ್ಲದೆ ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರು ಮಾಡುವಂತೆ ಮಾಡಿದ್ದಾರೆ. ನಮ್ಮ ಜೊತೆಗಿದ್ದಾರೆ. ಅವರ ಒಂದು ಫಲಿತಾಂಶದ ಒಂದು ಸಂತೋಷವನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಲು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ. ಮೊದಲನೇದಾಗಿ ನಿಮ್ಗೆ ಕಂಗ್ರಾಚುಲೇಷನ್, ನಮ್ಮ ತಾಲೂಕಿನ ಹಾಗೂ ನಿಮ್ಮ ಒಂದು ಕಾಲೇಜಿನ ಕೀರ್ತಿ ಪತಾಕೆಯನ್ನ ರಾಜ್ಯ ಮಟ್ಟದಲ್ಲಿ ತೋರಿಸಿದ್ದಕ್ಕೆ.
Thanks sir. Thanks.
ಈಗ ಪ್ರಕಾಶ್ ಅವರೇ, ನಿಮ್ಗೆ ಪರ್ಸೆಂಟೇಜ್ ಈಗ 96.16 ಬಂದಿದೆ.
ಹಾಂ,
ಖುಷಿ ಇದೆನಾ? ಇನ್ನೂ ಬರ್ಬೇಕಾಗಿತ್ತಾ?
ಇನ್ನೂ ಸ್ವಲ್ಪ ಬರ್ಬೇಕಂತ ನನ್ನ ಆಸೆ ಐತ್ರಿ ಸರ್.
ಯಾವ ವಿಷಯದಲ್ಲಿ ಕಡಿಮೆ ಆಯ್ತು ಹಾಗಾದ್ರೆ?
ಎಲ್ಲ ವಿಷಯದಲ್ಲಿ ನಾನು ಅನ್ಕೊಂಡಿಕ್ಕಿಂತ ಹೆಚ್ಚಿಗೆ ಬಂದಿದೆ, ಆದರೆ ಹಿಂದಿ ವಿಷಯದಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಬಂದಿದೆ.
ಲ್ಯಾಂಗ್ವೇಜ್ ಅಲ್ಲಿ ಸ್ವಲ್ಪ ಕಡಿಮೆ ಬಂದಿದೆ, ಹೀಗಾಗಿ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ತೀರಿ.
ರಿಸಲ್ಟ್ ಸ್ವಲ್ಪ ಕಮ್ಮಿ ಆಗಿದೆ.
ಈಗ ನಿಮ್ಗೆ ಓದ್ಬೇಕಾದ್ರೆ ನೀವೆಲ್ಲ ಏನು ಬೇರೆ ಕಡೆ ಟ್ಯೂಷನ್ ಕ್ಲಾಸಸ್ ಆಗ್ಲಿ, ಆಮೇಲೆ ಬೇರೆ ಎಕ್ಸ್ಟ್ರಾ ಕ್ಲಾಸಸ್, ಆಮೇಲೆ ವೆಕೇಶನ್ ಕ್ಲಾಸಸ್ ಅಂತ ಮಾಡ್ತಾರೆ, ಆ ರೀತಿ ಏನಾದ್ರು ಮಾಡ್ಕೊಂಡ್ರೆ ಅಥವಾ ಹೆಂಗೆ?
ಇಲ್ಲ ಸರ್, ನಾವು ದಿನಾಲು ಏನು ಕಾಲೇಜು ಮದರ್ ತೆರೇಸಾ ಏನು ಕಾಲೇಜ್ ಇತ್ತು, ಆ ಕಾಲೇಜ್ಗೆ ಹೋಗಿ ಬರ್ತಿದ್ದೆವು. ಯಾವ ಟ್ಯೂಷನು ಯಾವುದೇ ಕೋಚಿಂಗ್ ಯಾವುದೇ ನಾವು ಹೋಗಿದ್ದಿಲ್ಲ ಸರ್. ಆ ಕಾಲೇಜ್
ಕಾಲೇಜಲ್ಲಿ ಏನ್ ಹೇಳ್ತಾರೋ, ಆ ಶಿಕ್ಷಕರು ನಿಮ್ ಪ್ರಾಧ್ಯಾಪಕರು ಏನ್ ಪಾಠ ಮಾಡ್ತಾರೋ ಅದರಿಂದಾನೇ ಇವತ್ತು ಈ ಪರ್ಸೆಂಟೇಜ್ ಬರ್ಲಿಕ್ಕೆ ಕಾರಣ ಆಯ್ತು ಅಂತ ಹೇಳ್ತೀರಿ.
ಅದನ್ನು ಹತ್ರ ಅಧ್ಯಯನ ಮಾಡಿ ಈ ಪರ್ಸೆಂಟೇಜ್ ನಾವು ತೊಗೊಂಡಿದ್ದೇವೆ ಸರ್.
ಈಗ ನೀವು ನಿಮ್ಮ ಕುಟುಂಬದಲ್ಲಿ ಈಗ ವ್ಯವಸಾಯ ಕುಟುಂಬದಿಂದ ತಾವೆಲ್ಲ ಬಂದಿದ್ದೀರಿ, ಕೂಲಿ ಕಾರ್ಮಿಕರು ನಿಮ್ಮ ಮನೆಯಲ್ಲಿ ಇದ್ದಾರೆ.
ಹೌದು,
ಸೊ ಈಗ ನೀವು ಓದ್ಬೇಕಾದ್ರೆ ಕೆಲ್ಸಕ್ಕೆ ಹೋಗು ಬಾರೋ ಅನ್ನುವಂಥದ್ದು ಏನಾದ್ರು ಹೇಳ್ತಾ ಇದ್ರಾ? ಇಲ್ಲ ನಮ್ಗೆ ಏನೇ ಕಷ್ಟ ಇರಲಿ ನೀನು ಓದಪ್ಪ ಅಂತೇಳಿ ನಿಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾ ಇದ್ರ ಅಂತ?
ನಾನು ಕೆಲ್ಸಕ್ಕೆ ಹೇಳ್ತಿದ್ರು ಸರ್, ಆದರೆ ನಾವು ಮಾಡಲ್ಲ ಅಂದರೆ ಬಿಟ್ಬಿಡ್ತಿದ್ರು. ನೀವು ಓದ್ಕೊಡಪ್ಪ ಅದು ಇಷ್ಟೇ ಅಂತ ಇದ್ರು. ಆದರೆ ಫೋರ್ಸ್ ಏನು ಮಾಡ್ತಾ ಇದ್ದಿಲ್ಲ ಸರ್. ನೀನು ಓದಿದ್ರೆ ಅಷ್ಟೇ ಸಾಕು ಅಂತ ನಮ್ಮ ತಂದೆ ತಾಯಿ ಆಸೆ ಇತ್ತು.
ಈಗ ಟಾಪರ್ಸ್ಗಳಿಗೆಲ್ಲ ಆ ಕಾಲೇಜಲ್ಲಿ ಹುಷಾರಿದ್ರು, ಒಂದ್ ಸ್ವಲ್ಪ ಯಾರೋ ಮಾರ್ಕ್ಸ್ಗಳನ್ನ ಇಂಟರ್ನಲ್ ಅಲ್ಲಿ ಜಾಸ್ತಿ ತಗೊಂಡ್ರೆ ಅಂದ್ರೆ ಕಾಲೇಜಿನಲ್ಲಿ ಆ ಪ್ರಾಧ್ಯಾಪಕರು ಅವ್ರಿಗೆ ಹೆಚ್ಚು ಒತ್ತು ಕೊಡ್ತಾರಪ್ಪ ಅಂತೇಳಿ ಒಂದು ಮಾತಿದೆ. ನಿಮ್ಗೆ ಹಾಗೆ ಏನಾದ್ರು ಮಾಡ್ತಾ ಇದ್ರಾ?
ನಮ್ಮ ಕಾಲೇಜ್ ಹಂಗಿಲ್ಲ, ಎಲ್ಲರಿಗೂ ಸರಿ ಸಮಾನವಾಗಿ ಪಾಠ ಹೇಳೋದು, ಎಲ್ಲರಿಗೂ ಸರಿ ಸಮಾನವಾಗಿ ನೋಡಿಕೊಳ್ಳೋದು, ಎಲ್ಲರಿಗೂ ಸರಿ ಸಮಾನವಾಗಿ ನೀವು ಸರಿ ಸಮಾನವಾಗಿ ರಿಸಲ್ಟ್ ಮಾಡಿ ನಮ್ಮ ಒಟ್ಟು ನಮ್ಮ ಊರು, ನಮ್ಮ ಕಾಲೇಜು, ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಒಂದು ಉನ್ನತ ಮಟ್ಟದಲ್ಲಿ ಇರಬೇಕೆಂದು ಆಸೆ ಪಡ್ತಿದ್ರು, ಅಷ್ಟೇ ಹೇಳ್ತಿದ್ರು.
ಉನ್ನತ ಮಟ್ಟಕ್ಕೆ ಬರ್ಬೇಕು.
ಆದರೆ ಎಲ್ಲರಿಗೆ ಯಾವ ಒಬ್ಬ ಕೀಳ್ಮಟ್ಟ ಆಗಲಿ ಒಬ್ಬರು ಎತ್ತರ ಮಟ್ಟ ಆಗಲಿ ಹೇಳ್ತಿದ್ದಿಲ್ಲ, ಎಲ್ಲರಿಗೂ ಸರಿ ಸಮಾನವಾಗಿ ಹೇಳ್ತಿದ್ರು ಪಾಠ.
ಈಗ ನಿಮ್ ಕುಟುಂಬದಲ್ಲಿ ಯಾವ ರೀತಿ ಸಂತೋಷವಾಗಿದ್ದಾರಂತ ನಿಮ್ ತಂದೆ ತಾಯಿಗಳು, ನಿಮ್ಮ ಎಲ್ಲ ಕುಟುಂಬದ ಒಂದು ಸಂಬಂಧಿಕರು ಯಾವ ರೀತಿಯಾಗಿ ಸಂತೋಷದ ವಾತಾವರಣ ಇದೆ ನಿಮ್ ಕುಟುಂಬದಲ್ಲಿ?
ನಾನು ಹೇಳೋದಾದರೆ ನಮ್ಮ ಕಾಲೇಜಿಗೆ ನಾನು ದ್ವಿತೀಯ ಸ್ಥಾನ ಬಂದಿರ್ಬೋದು, ಮತ್ತು ತಾಲೂಕಿಗೆ 4ನೇ ಸ್ಥಾನದಲ್ಲಿ ಬರೋದು, ಜಿಲ್ಲೆಗೆ 10ನೇ ಸ್ಥಾನದಲ್ಲಿ ಬರೋದು.
ತಾಲೂಕಿಗೆ.
ನಮ್ಮ ತಂದೆ ತಾಯಿಗಳು ಭಾಳ ಖುಷಿಯಾಗಿದ್ದಾರೆ. ಇಷ್ಟು 10ನೇ ಸ್ಥಾನದಲ್ಲಿದ್ದರೂ ಒಟ್ಟು ಜಿಲ್ಲೆಗೆ ಇಷ್ಟು ವಿದ್ಯಾರ್ಥಿಗಳ ಮಧ್ಯೆ 10ನೇ ಸ್ಥಾನ ಬಂದಿದೆ.
29,000 ವಿದ್ಯಾರ್ಥಿಗಳಲ್ಲಿ ತಾವು ಕೂಡ ಟಾಪರ್ ಆಗಿದ್ದೀರಾ, 10ನೇ ಸ್ಥಾನದಲ್ಲಿದ್ದೀರಿ ಜಿಲ್ಲೆಗೆ.
10ನೇ ಸ್ಥಾನದಿದ್ರೆ ನನಗೆ ಬಹಳ ಖುಷಿಯಾಗಿದೆ ಸರ್ ಅಂತ ಹೇಳ್ತೀನಿ.
ಈಗ ಸಬ್ಜೆಕ್ಟ್ಗಳೆಲ್ಲ ಮತ್ತೆ ನೀವು ಪದೇ ಪದೇ ಕೇಳಿದಾಗ ನಿಮ್ಮ ಶಿಕ್ಷಕರು ಯಾವ್ದಾದ್ರು ಶಿಫ್ಟ್ ಮಾಡ್ಕೋತಿದ್ರ, ಇಲ್ಲ ಇನ್ನೂ ನೀವು 10 ಬಾರಿ ಕೇಳಿದ್ರೆ ಹೇಳ್ತೀನಿ ಅಂತ ಇದ್ರ?
ಇಲ್ಲ, ನೀವು ಒಂದ್ಸಲ ಬಂದು ಕೇಳ್ರಿ, 1000 ಒಂದ್ಸಲ ಬಂದು ಕೇಳ್ರಿ, ನಾವು ನಿಮಗೆ ಯಾವಾಗಲೂ ಹೇಳ್ತೇವೆ. ಎನಿ ಟೈಮ್ ನಿಮ್ಗೆ ಯಾವ ಡೌಟ್ ಇದ್ರು ಭೀ ನಮಗೆ ಕೇಳ್ರಿ, ನಾವು ನಿಮ್ಗೆ ರೆಸ್ಪಾನ್ಸ್ ಮಾಡ್ತೇವೆ ಅಂತ ಹೇಳ್ತೀವಿ ಸರ್.
ಈಗ ನಿಮ್ಮ ಸಬ್ಜೆಕ್ಟ್ ಅಲ್ಲಿ ಫೇವರೇಟ್ ಟೀಚರ್ಸ್ ಅಂತ ಇರ್ತಾರೆ, ಯಾರು ಯಾರು ಇರ್ಬೋದು
ಹಾಂ ರೀ,
ಎಲ್ಲ ಎಲ್ಲ
ನಿಮ್ಗೆ favourite teachers ಇರ್ತಾರೆ?
ಆಲ್ ಸಬ್ಜೆಕ್ಟ್ ಫೇವ್ರೇಟ್ ಟೀಚರ್ಸ್ ಎಲ್ಲ ಅದ್ರದಾಗ ಹೈಯೆಸ್ಟ್ ಸ್ಕೋರ್ ಆಗಿದೆ ಅಲ್ರಿ.
ಹೌದೌದೌದೌದು. ಈಗ ಅರ್ಥಶಾಸ್ತ್ರದಲ್ಲಿ 100ಕ್ಕೆ 100 ಅಂಕಗಳನ್ನ ಪಡೆದಿದ್ದೀರಾ.
ಹಾಂ ರೀ,
ಅದರಲ್ಲಿ ಯಾವುದು ನಿಮ್ಗೆ ಹಿಂಗ ಡೌಟು, ಇದಕ್ಕೆ ಡೌಟು, ಇದಕ್ಕೆ ಬರಲ್ಲ ಅಂತೇಳಿ ಏನಾದರೂ ಯಾವುದು ಅನಿಸ್ಲಿಲ್ವಾ?
ಯಾವುದು ಡೌಟ್ ಇದ್ದಿದ್ದಿಲ್ಲ. ಹಾಗೆ ನಮ್ಮ ಸರ್ ಹಂಗೆ ಹೇಳಿದ್ರಿ, ಇಷ್ಟು ಎಲ್ಲ ಹೊಸ ವಿಷಯಗಳು ಬಂದು ಹೊಸ ಪಾಠಗಳು ಬಂದರು ಪದೇ ಪದೇ ಹೇಳ್ತಿದ್ರು ಮತ್ತು ರಿವಿಷನ್ ಪದೇ ಪದೇ ರಿವಿಷನ್ ಮಾಡ್ತಿದ್ರು
ಹ್ಮ್ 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 ಹ್ಮ್
ಪ್ರಶ್ನೆ ಕೊಟ್ಟಿತ್ತು.
ಹ್ಮ್.
ಎಲ್ಲ.
ಈಗ PU ಪ್ರಥಮ ವರ್ಷದಿಂದ ದ್ವಿತೀಯ ವರ್ಷಕ್ಕೆ ಬಂದಿದ್ದಾರೆ, ಅವರು ಕೂಡ ನೆಕ್ಸ್ಟ್ ಮಾರ್ಚ್ ಅಲ್ಲಿ ಪರೀಕ್ಷೆಯನ್ನ ಬರೀತಾರೆ.
ಹಾಂ,
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ತಾವು?
ಅವರು ಭಾಳ ಒತ್ತಡ ಹಾಕೊಂಡು ಏನು ಓದೋದು ಬೇಕಾಗಿಲ್ಲ ಸರ್.
ಹ್ಮ್
ಯಾವ ಹಿಂದಿನ ಒಂದು ಕ್ವಶನ್ ಪೇಪರ್ಗಳನ್ನು ರಿವಿಷನ್ ಮಾಡ್ಕೋತು, ಮತ್ತು ಸರ್ಗಳಿಗೆ ಯಾವ ತಮಗೆ ಡೌಟ್ ಯಾವ ಇರ್ತಾವ ಡೌಟ್ಗಳನ್ನು ಸರ್ಗಳಿಗೆ ಕೇಳ್ಕೋತು.
ಹ್ಮ್ ಹ್ಮ್ ಹ್ಮ್
ಅವರು ಪಾಸ್ ಈ ಸಲ ಪಾಸ್ ಆಗಿಲ್ಲ ಅಂದ್ರೆ ಇನ್ನೂ ಎರಡು ಸಬ್ಜೆಕ್ಟ್, ಇನ್ನೂ ಎರಡು ಅಟೆಂಪ್ಟ್ ಇದೆ, ಆದ್ರೆ ಈ ಸಾರಿ ಪಾಸ್ ಆಗ್ಬೇಕಂದ್ರೆ ನಾನು ಕೇಳ್ಕೊಳ್ತೀನಿ.
ಹ್ಮ್ ಹ್ಮ್. ಕೊನೆಯದಾಗಿ ನೀವು ನಿಮ್ಮ ಶಿಕ್ಷಕರಿಗೆ ಹಾಗೂ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಕುಟುಂಬಸ್ಥರಿಗೆ, ಸಹಪಾಠಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕೊನೆಯದಾಗಿ ನನ್ನ ಕುಟುಂಬದ ತಂದೆ ತಾಯಿಗಳಿಗೆ ಮತ್ತು ಕುಟುಂಬದ ಸದಸ್ಯರಿಗೆ ಹಾಗೂ ನನ್ನ ಗುರು ವೃಂದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಕೋರುತ್ತೇನೆ.
ನಮಸ್ಕಾರ. ಇವತ್ತು ಅಫ್ಜಲ್ಪುರ್ ತಾಲೂಕಿನ ಟಾಪರ್ಸ್ಗಳ ಟಾಪ್ ಕಾಲೇಜ್ ಮದರ್ ತೆರೇಸಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರು ಸೇರಿದಂತೆ ಪ್ರಾಂಶುಪಾಲರು ನಮ್ಮ ಜೊತೆಗಿದ್ದಾರೆ. ಇಷ್ಟೊತ್ತು ನಾವು ಆ ಟಾಪರ್ಸ್ಗಳ ಜೊತೆಗೆ ಮಾತಾಡಿದ್ದೇವೆ. ಅವರಿಗೆ ಟಾಪರ್ಸ್ ಮಾಡಲು ಎಫರ್ಟ್ ಆಗಿರ್ತಕ್ಕಂಥ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಸಂಸ್ಥೆಯ ಪ್ರಾಂಶುಪಾಲರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಆ ಮಕ್ಕಳ ಬಗ್ಗೆ, ಆ ಮಕ್ಕಳ ಒಂದು ರಿಸಲ್ಟ್ ಬಗ್ಗೆ ಯಾವ ರೀತಿಯಾಗಿ ತಮ್ಮ ಅಭಿಪ್ರಾಯ ಇದೆ, ಅವರ ಓದಿನ ಬಗ್ಗೆ ಹೆಂಗಿತ್ತು, ಅವರ ಚಟುವಟಿಕೆಗಳು ಯಾವ ರೀತಿ ಕಾಲೇಜಿನಲ್ಲಿದ್ದವು ಅನ್ನುವಂಥದ್ರ ಬಗ್ಗೆ ಅವ್ರ ಜೊತೆಗೆ ಚರ್ಚೆ ಮಾಡೋಣ. ಸರ್ ನಮಸ್ಕಾರ. ತಾವು ಮದರ್ ತೆರೇಸಾ ಶಿಕ್ಷಣ ಸಂಸ್ಥೆಯ ಒಬ್ಬ ಸಂಸ್ಥೆಯ ಮುಖ್ಯಸ್ಥರಾಗಿದ್ದೀರಿ. ಈಗ ನಿಮ್ಮ ಕಾಲೇಜು ಅನ್ನೋದಕ್ಕಿಂತ ಟಾಪ್ ಕಾಲೇಜು ಅಫ್ಜಲ್ಪುರ್ ತಾಲೂಕಿನ ಒಂದು ಟಾಪರ್ಸ್ಗಳ ಪಟ್ಟಿಯಲ್ಲಿ ತಮ್ಮ ಕಾಲೇಜೇ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಈಗ ರೀಸೆಂಟ್ ಆಗಿ ನೋಡೋದಾದ್ರೆ ಬಹಳಷ್ಟು ಅಫ್ಜಲ್ಪುರ್ ತಾಲೂಕಿನಲ್ಲಿ ಕಾಲೇಜುಗಳು, PU ಕಾಲೇಜುಗಳಿದಾವೆ. ಬಟ್ ಅದರಲ್ಲೇ ವಿಶೇಷವಾಗಿ ಒಂದು ಬಡ ಕುಟುಂಬದ ಒಂದು ಇದೇ ಹಳ್ಳಿ ಪ್ರತಿಭೆಗಳನ್ನ ಕರ್ಕೊಂಡು ಬಂದು ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಹೆಚ್ಚಿನ ಶಿಕ್ಷಣವನ್ನ ಕೊಟ್ಟು ಆ ಮಕ್ಕಳಿಗೆ ಏನ್ ಬೇಕೋ, ಯಾವ ರೀತಿಯಾಗಿ ಶಿಕ್ಷಣ ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಾಧ್ಯಾಪಕರನ್ನ, ವಿಶೇಷವಾದಂಥ ಒಂದು ಪ್ರಾಧ್ಯಾಪಕರನ್ನ ಕರೆಸಿ ಅವರಿಗೆ ಒಂದು ಶಿಕ್ಷಣವನ್ನ ಕೊಡಿಸಿ ಇವತ್ತು ಟಾಪ್ ಲೆವೆಲ್ಗೆ ಒಂದು ಟಾಪರ್ ಆಗಿ ಮೆರೆದಿದ್ದಾರೆ. ಆಮೇಲೆ ಜಿಲ್ಲೆಗೆ 4ನೇ ರ್ಯಾಂಕು ಮತ್ತು 10ನೇ ರ್ಯಾಂಕು ತಮ್ಮ ಕಾಲೇಜಿನ ವಿದ್ಯಾರ್ಥಿಗಳೇ ಕೂಡ ಇದ್ದಾರೆ. ಅದಕ್ಕೆ ವಿಶೇಷವಾದಂಥ ಒಂದು ಕಂಗ್ರ್ಯಾಚುಲೇಷನ್ಸ್ ತಮಗೂ ತಮ್ಮ ಕಾಲೇಜಿಗೆ ಸಲ್ಲಿಸ್ತೇವೆ ಸರ್. ಆದರೆ ಈ ಒಂದು ವಿಷಯ, ಖುಷಿ ವಿಷಯವನ್ನ ಯಾವ ರೀತಿಯಾಗಿ ಎಕ್ಸ್ಪ್ರೆಸ್ ಮಾಡ್ತೀರಿ ಸರ್? ಮಕ್ಕಳಿಗೆ ಯಾವ ರೀತಿಯಾಗಿ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ನಿಮ್ಮ ಸಂಸ್ಥೆ ಕಡೆಯಿಂದ?
ಎಲ್ಲರಿಗೂ ನಮಸ್ಕಾರ. ನಮ್ಮದು ಸಂಸ್ಥೆ 2005ರಲ್ಲಿ ಪ್ರಾರಂಭವಾಗಿತ್ತು. ನಮ್ಮ ಪ್ರೌಢಶಾಲೆ ಮತ್ತು PU college. ಪ್ರಥಮ ನಾನು ಜೀವನದಲ್ಲಿ ಆಸೆ ಏನು ಇಟ್ಕೊಂಡಂದರೆ, ಈ ತಾಲೂಕಿನಲ್ಲಿ 100% ರಿಸಲ್ಟ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ಇದು ನಾನು 2008 ಮತ್ತು 9ನೇ ಸಾಲಿನಲ್ಲಿ ತಾಲೂಕಿಗೆ 100% ರಿಸಲ್ಟ್ ನಾನು ಪ್ರೌಢಶಾಲೆಯಲ್ಲಿ ಮಾಡಿ ತೋರಿಸಿದ್ದೆ. ಅದು ನೆಕ್ಸ್ಟ್ 10 ಮತ್ತು 11ನೇ ಸಾಲಿನಲ್ಲಿ ತಾಲೂಕಿಗೆ ಪ್ರಥಮ ಮತ್ತು ಸ್ಥಾನದಲ್ಲಿ SLC ರಿಸಲ್ಟನ್ನು ಮಾಡಿದ್ದೆ. ಕಳೆದ ವರ್ಷ ನಾವು ಒಂದು ಎಲ್ಲನೂ ಉಪನ್ಯಾಸಕರು ಒಳ್ಳೆಯ ನಮ್ಮ ಕಾಲೇಜಿನಲ್ಲಿ ಅಪಾಯಿಂಟ್ಮೆಂಟ್ ಮಾಡಿ, ಕಳೆದ ವರ್ಷ ನಾನು ಟಾಪ್ ಮಾಡಬೇಕು ಈ ತಾಲೂಕಿನಲ್ಲಿ PU college ಅನ್ನೋದಕ್ಕೆ ಪ್ರಯತ್ನ ಮಾಡಿದ್ದೆವು. ಬಟ್ ಏನೋ ಅನಿವಾರ್ಯಕ್ಕಾಗಿ 96% ಸಾವಿತ್ರಿ ಸೊನಗುಂದಿಯವರನ್ನು ಪಡೆದುಕೊಂಡ್ರು.
ಅಲ್ಲ, ಕಳೆದ ವರ್ಷ.
ಕಳೆದ ವರ್ಷದ್ದು. ಈ ವರ್ಷ ನಾವು ಮತ್ತೆ ಎಲ್ಲರೂ ಉಪನ್ಯಾಸಕರು ಕೂಡಿ ಏನೇ ಮಾಡಿ ಈ ವರ್ಷ ನಾವು ರಿಸಲ್ಟ್ ಮಾಡೇಬೇಕು ಅಂತ ತನಕ ಪಣ ತೊಟ್ಟು, ಈ ಟ್ಯಾಲೆಂಟ್ ಮಕ್ಕಳಿಗೆ ಏನಂದ್ರೆ ಹೆಚ್ಚಿಗೆ ಪ್ರೋತ್ಸಾಹ ಮಾಡಿ, ಅವ್ರಿಗೆ ಪ್ರತಿ ವಿಷಯ ಬಗ್ಗೆ ಚರ್ಚೆ ಆಗಲಿ, ಪ್ರತಿ ಟೆಸ್ಟ್ ತೊಗೊಳೋದು ಆಗಲಿ, ನಾವು ಎಲ್ಲನೂ ಪ್ರತಿವಾಗಿ ಎಲ್ಲರೂ ಕೂಡಿ ಇವತ್ತು ಸಾಧನೆ ಈ ಮಟ್ಟಕ್ಕೆ ಸಾಧನೆ ಆಗಿದೆ. ಇವತ್ತಿನ ದಿನ ನಾನು ನನ್ನ ಜೀವನದ ಸಂತೋಷದ ದಿನ.
ಈಗ ಮದರ್ ತೆರೇಸಾ ಶಿಕ್ಷಣ ಸಂಸ್ಥೆ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಎಲ್ಲಿದೆಯಪ್ಪ ಅಂತಂದ್ರೆ ಎಲ್ಲೋ ಇದೆಯಪ್ಪ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎಲ್ಲರೂ ಒಂದು ವಿಚಾರ ಮಾಡ್ತಾ ಇದ್ರು. ಇವತ್ತು ಎಲ್ಲರೂ ಕೂಡ ಮದರ್ ತೆರೇಸಾ ಕಾಲೇಜು ಎಲ್ಲಿದೆಯಪ್ಪ ಅಂತೇಳಿ ಹುಡ್ಕೊಂಡು ಬರುವಂಥ ನಿಟ್ಟಿನಲ್ಲಿ ತಮ್ಮ ರಿಸಲ್ಟ್ ಮುಖಾಂತರ, ತಮ್ಮ ಮಕ್ಕಳ ಮುಖಾಂತರ ತಾವು ತೋರಿಸಿದ್ದೀರಿ. ಅದಕ್ಕೆ ಯಾವ ರೀತಿ ಎಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ ಸರ್ ತಮಗೆ?
ಇದೇ ಹೇಳೋದಲ್ಲ, ನಾನು ನನ್ನ ಜೀವನದಲ್ಲಿ ಇದು ಸಂತೋಷದ ದಿನ. ಅದು ಎಷ್ಟು ಹೇಳಿದ್ರು ಕಮ್ಮಿನೇ. ಅದು ಮನಸ್ಸಿನಲ್ಲಿ ಇದೆ. ಅದೇ ನಾವು ಬರೋ ದಿನಗಳಿಗೆ ಇನ್ನೂ ಹೆಚ್ಚಿಗೆ ನಾವು ಈ ಕಾಲೇಜ್ ಎಲ್ಲಿದೆ ಅನ್ನೋದು ತೋರಿಸ್ಬೇಕಾಗಿದೆ. ಜಿಲ್ಲೆಯಲ್ಲೇ ತೋರಿಸಿದ್ದೀವಿ, ಈಗ ರಾಜ್ಯ ಮಟ್ಟಿಗೆ ತೋರಿಸ್ಬೇಕಾಗಿದೆ. ಬರೋ ದಿನಗಳನ್ನೇ ನೆಕ್ಸ್ಟ್ ಅಕಾಡೆಮಿ ಅದನ್ನು ಪ್ರಯತ್ನ ಮಾಡ್ತೀವಿ ನಾವು.
ಸರ್, ಈಗ ಅಫಜಲ್ಪುರ್ ತಾಲೂಕಿನಲ್ಲಿ ಶೈಕ್ಷಣಿಕ ಮಟ್ಟ ಕೆಳಗಿದೆ. ಎಲ್ಲ ಜಿಲ್ಲೆಯಲ್ಲಿ ನೋಡಿದಾಗ ಅಫಜಲ್ಪುರ್ ತಾಲೂಕಿನ ಶೈಕ್ಷಣಿಕ ಮಟ್ಟ ಅಷ್ಟೊಂದು ಉನ್ನತ ಮಟ್ಟದಲ್ಲಿ ಇಲ್ಲ. PU ಶಿಕ್ಷಣಗಳು ಅನ್ನುವಂಥದ್ದು ಒಂದು ಇದೆ. ಅದರಲ್ಲಿ ಶಿಕ್ಷಕ ಪ್ರಾಧ್ಯಾಪಕರನ್ನ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂತಂದ್ರೆ, ಇಲ್ಲ ಏನೋ BA, B.Ed ಮುಗಿಸಿದವರನ್ನ ತಂದು ಪಾಠ ಮಾಡಿಸ್ತಾರೆ, ಅವರಿಗೆ ಅಷ್ಟೊಂದು ಜ್ಞಾನ ಇರಲ್ಲ, ಅವರನ್ನ ತರಿಸಿ ನಾವು ಹೆಂಗ್ ರಿಸಲ್ಟ್ ಮಾಡ್ತಾರೆ ಅನ್ನುವಂಥದ್ದು ಒಂದು ಜಾಸ್ತಿ ಜಾಸ್ತಿ ಮಾತುಕತೆಗಳು ಇರ್ತವೆ. ಅಂಥದ್ರಲ್ಲಿ ಇವತ್ತು ನಿಮ್ಮ ಕಾಲೇಜಿನ ಪ್ರಾಧ್ಯಾಪಕರ ಬಗ್ಗೆ ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಅಂತ ಸರ್ ಈಗ?
ನಮ್ಮ ಪ್ರಾಧ್ಯಾಪಕರು ಕ್ವಾಲಿಫೈಡ್ ಎಲ್ಲರೂ MA B.Ed ಇದ್ದಾರೆ. ಆಮೇಲೆ ಎಕ್ಸ್ಪೀರಿಯನ್ಸು ಹೆಚ್ಚಿಗೆ ಇದ್ದಾರೆ. ಹಿಂಗಾಗಿ ನಾವು ಪ್ರತಿ ವಿಷಯದಲ್ಲಿ ಮಕ್ಕಳು ಟಾಪ್ನಲ್ಲಿ ಬಂದಿದ್ದಾರೆ. ಯಾಕಂದ್ರೆ 100ಕ್ಕೂ 100 ವಿಷಯ ತೊಗೊಳೋದು ಸಾಮಾನ್ಯ ಅಲ್ಲ. ಯಾವುದೇ ಒಂದು ರಿಸಲ್ಟ್ ಮಾಡ್ಬೋದು, ಪ್ರತಿಯೊಂದು ವಿಷಯದಲ್ಲಿ ಟಾಪ್ ಆಗಿದೆ ಅಂದರೆ ಆ ಉಪನ್ಯಾಸಕನೇ ಸಮ ಕೆಲಸ ಅದು. ಹಿಂಗಾಗಿ ನಮ್ಗೆ ಹೆಮ್ಮೆ ಇದೆ, ಎಲ್ಲ ಉಪನ್ಯಾಸಕರನ್ನು ಹೆಮ್ಮೆ ಇದೆ. ಬಟ್ ಈ ಜಿಲ್ಲೆಯಲ್ಲಿ ಅಫಜಲ್ಪುರ ಅನ್ನೋದು ಒಂದು ರೆಡ್ ಮಾರ್ಕ್ ಇತ್ತು. ಇಲ್ಲಿ ಏನೋ ಒಂದು ಕಾಪಿ ಮಾಡಿ ಮಕ್ಕಳು ಬರ್ತ ಪಾಸ್ ಆಗ್ತಾರ ಅನ್ನೋದೊಂದು ರೆಡ್ ಮಾರ್ಕ್ ಇತ್ತು. ಬಟ್ ಈ ವರ್ಷ ಏನದ, ಆ ರೆಡ್ ಮಾರ್ಕ್ ಏನದ ನಾವು ಎಲ್ಲ ಕಾಲೇಜವರು ತೆಗೆದು ಹಾಕಿಬಿಟ್ಟಿದ್ರು. ಅದೊಂದು ಹೆಮ್ಮೆ ವಿಷಯ ಇದೆ.
ಈಗ ಸರ್, ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ಬೇಕೋ ಗೊತ್ತಿಲ್ಲ, ಬಟ್ ಮದರ್ ತೆರೇಸಾ ಕಾಲೇಜಿನ ರಿಸಲ್ಟ್ ಬಂದದ ಅನ್ನುವಂಥ ಹೆಮ್ಮೆಯಕ್ಕಿಂತ ನಮ್ಮ ಅಫ್ಜಲ್ಪುರ್ ತಾಲೂಕು ಟಾಪ್ ಲೆವೆಲಲ್ಲಿ ಅಗ್ರ 10 ಸ್ಥಾನಗಳಲ್ಲಿ ನಮ್ಮ ಅಫ್ಜಲ್ಪುರ್ ತಾಲೂಕು ಇದೆ ಅನ್ನುವಂಥದ್ದೇ ಒಂದು ದೊಡ್ಡ ಹೆಮ್ಮೆಯ ವಿಷಯ ನಮಗೆ. ಅದರಲ್ಲಿ ವಿಶೇಷವಾಗಿ ಅಫ್ಜಲ್ಪುರ್ ತಾಲೂಕಿನ ಮದರ್ ತೆರೇಸಾ ಕಾಲೇಜಿಂದ ತಾವು ಇಷ್ಟೊಂದು ಮಕ್ಕಳಿಗೆ ನೀವು ಒಳ್ಳೆ ರೀತಿಯಲ್ಲಿ ಸಪೋರ್ಟ್, ಒಂದೇ ಕುಟುಂಬದ ಈ ಎರಡು ಮಕ್ಕಳು, ಅದು ಬಡ ಕುಟುಂಬದ ರೈತಾಪಿ ವರ್ಗದ ಮಕ್ಕಳು ಇವತ್ತು ರಾಜ್ಯವೇ ತಿರುಗಿ ನೋಡುವಂಥ ನಿಟ್ಟಿನಲ್ಲಿ ಇವತ್ತು ಪರ್ಸೆಂಟೇಜ್ ಅನ್ನು ಮಾಡಿದ್ದಾರೆ. ರಾಜ್ಯದ ಒಂದು ಪ್ರತಿಶತ PUC ಪರೀಕ್ಷೆಯ ಫಲಿತಾಂಶದ ಪ್ರತಿಶತ ನೋಡಿದಾಗ ಕಲಬುರಗಿ ಜಿಲ್ಲೆ ಕೊನೆಯ ಎರಡನೇ ಸ್ಥಾನದಲ್ಲಿದೆ. ಈಗ ಎಲ್ಲ ಓವರಾಲ್ ಆಗಿ ನೋಡಿದಾಗ ಬಹಳಷ್ಟು ಖರ್ಚು ವೆಚ್ಚಗಳನ್ನು ಮಾಡಿ ಇವತ್ತು ಒಂದು ಶೈಕ್ಷಣಿಕವಾಗಿ ಉನ್ನತ ಮಟ್ಟದಲ್ಲಿ ಬರಬೇಕು ಫಲಿತಾಂಶ ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ಅಧಿಕಾರಿಗಳು ಕೆಲಸ ಮಾಡಿದರು. ಆದರೂ ಕೂಡ ಅದು ವ್ಯರ್ಥವಾಯಿತೇನೋ ಅನಿಸ್ತು. ಆದರೆ ಅಫ್ಜಲ್ಪುರ್ ತಾಲೂಕಿನ ತಮ್ಮ ಕಾಲೇಜಿನಿಂದ ಒಂದು ಒಳ್ಳೆಯ ಒಂದು ಇಲ್ಲ ಅಫ್ಜಲ್ಪುರ್ ತಾಲೂಕಿನಲ್ಲಿ ನೀವು ಮಾಡಿರ್ತಕ್ಕಂಥ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮಾಡಿರ್ತಕ್ಕಂಥ ಎಫರ್ಟಿಗೆ ನಾವು ಸನ್ನದ್ಧರಾಗಿ ನಾವು ನಮ್ಮ ಒಂದು ಎಫರ್ಟನ್ನು ಹಾಕಿ ನಾವು ಏನು ಕೊಡಬೇಕು ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನು ತಮ್ಮ ಕಾಲೇಜಿಂದ ತೋರಿಸಿದ್ದೀರಿ ಸರ್. ಈಗ ತಾಲೂಕು ಜಿಲ್ಲಾಧಿಕಾರಿಗಳಿಂದ ತಮಗೆ ಪ್ರಶಂಸೆಗಿಂತ ಜನರು, ಈಗ ನೋಡುವಂಥ ಜನರು, ಆಮೇಲೆ ನಿಮ್ಮ ಕಾಲೇಜಿನಲ್ಲಿ ನೋಡುವಂಥ ರೀತಿನೇ ಬೇರೆ ಆಗ್ಬಿಡ್ತದೆ ಸರ್. ಅದು ಯಾವ ರೀತಿಯಾಗಿ ನೀವು ಸಂತೋಷವಾಗಿ ಹಂಚ್ಕೊಳ್ಬೇಕಾದ್ರೆ ಯಾವ ರೀತಿ ಹಂಚ್ಕೋತೀರಿ ಸರ್?
ಈ ಪಾಲಕರು ಮತ್ತು ವಿದ್ಯಾರ್ಥಿಗಳು ಈ ವರ್ಷ ನಮ್ಮ ಕಾಲೇಜನ್ನು ಎಲ್ಲರೂ ನೋಡೋಂಗ ಆಗಿಬಿಟ್ಟಿದೆ. ಅದಂತೂ ಭಾಳ ಸಂತೋಷ. ಇನ್ನೂ ಹೆಚ್ಚಿಗೆ ಮಾಡಬೇಕು ಅನ್ನೋದೇ ಒಂದು ನಮ್ಮದು ಆಸೆ ಇದೆ. ಅದಕ್ಕೆ ಎಲ್ಲರೂ ಸಹಕಾರ ಅಂತೂ ಬೇಕೇ ಬೇಕು. ಒಂದು ಕಾಲೇಜ್ ಆಗಬೇಕಿತ್ತಂದರೆ ಪಾಲಕರೂ ಇಂಪಾರ್ಟೆಂಟು, ಆ ವಿದ್ಯಾರ್ಥಿಗಳೂ ಇಂಪಾರ್ಟೆಂಟು. ಒಂದು ವಿದ್ಯಾರ್ಥಿಗಳು ಈ ಕಾಲೇಜ್ ಬರ್ಬೇಕಂತಂದರೆ ಪಾಲಕರ ಇಚ್ಛೆನಿಂದ ದಾಖಲಾತಿ ಆಗುತ್ತೆ.
ಈಗ ಎಷ್ಟು ಪರ್ಸೆಂಟೇಜ್ ಮಕ್ಕಳು ಸರ್ ನಿಮ್ಮಲ್ಲಿ, ನಿಮ್ಮ ಕಾಲೇಜಿನಲ್ಲಿ ದ್ವಿತೀಯ PUCಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ರು, ಎಷ್ಟು ಜನ ಪಾಸ್ ಆದ್ರು?
ಈ ದ್ವಿತೀಯ PUCದಲ್ಲಿ 55 ಮಕ್ಕಳು ಹಾಜರಾತಿ ಆಗಿದ್ದಾರೆ ಎಕ್ಸಾಮ್ನಲ್ಲಿ. ಅದರಲ್ಲಿ 35 ಏನಾದ್ರೆ ಪಾಸ್ ಆಗಿದ್ದಾರೆ. ಡಿಸ್ಟಿಂಕ್ಷನ್ ಒಂದು 8 ಜನ ಏನೋ ಇದ್ದಾರೆ.
ಡಿಸ್ಟಿಂಕ್ಷನ್.
ಫಸ್ಟ್ ಕ್ಲಾಸ್ ಏನದ ಒಂದು 12 ಜನ ಇದ್ದಾರೆ. ಉಳಿದಿದ್ದು ಏನದ ಸೆಕೆಂಡ್ ಕ್ಲಾಸು ಬಂದಿದ್ದಾರೆ.
ಓಕೆ ಸರ್, ಮುಂದೆ ನಿಮ್ಮ ಶಿಕ್ಷಣ ಸಂಸ್ಥೆ ಇನ್ನೂ ಹೆಚ್ಚಿನ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಾವು ಕೂಡ ಆಶಿಸ್ತೀವಿ ಸರ್. ಆಮೇಲೆ ಇನ್ನೂ ಹೆಚ್ಚು ಹೆಚ್ಚು ಪರ್ಸೆಂಟೇಜ್ಗಳು ಬಂದು ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರುವಂಥ ನಿಟ್ಟಿನಲ್ಲಿ ತಾವು ಕೆಲಸ ಮಾಡ್ತೀರಿ ಅನ್ನುವಂಥ ಒಂದು ಆಶಾಭಾವನೆಯಿಂದ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಕೂಡ ನಿಮ್ಮ ಕಾಲೇಜಿನಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ನೀಡಲಿ ಅಂತೇಳಿ ನಾವು ಕೂಡ ಆಶಿಸ್ತೀವಿ ಸರ್. ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.
ಈ ಕಾಲೇಜಿನಲ್ಲಿ ಪ್ರಾಂಶುಪಾಲರು ಪ್ರಾಧ್ಯಾಪಕರನ್ನ ಯಾವ ರೀತಿಯಾಗಿ ಗೈಡ್ ಮಾಡಿ ಮಕ್ಕಳಿಗೆ ಪಾಠ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಒಂದು ಉನ್ನತವಾದಂಥ ಒಂದು ಸಿಸ್ಟಮೆಟಿಕ್ ಆದಂಥ ಒಂದು ಪ್ರಬುದ್ಧತೆ ಉಳ್ಳಂಥ ಒಬ್ಬ ಪ್ರಾಂಶುಪಾಲರು ಇರಬೇಕಾದಂಥ ಒಂದು ವ್ಯವಸ್ಥೆ ಇರ್ತದೆ. ಆವಾಗ ಮಾತ್ರ ಟಾಪರ್ಸ್ಗಳಾಗಲಿ, ಆಮೇಲೆ ರಾಜ್ಯ ಮಟ್ಟದಲ್ಲಿ ಟಾಪರ್ಸು, ರ್ಯಾಂಕರ್ಸು ಎಲ್ಲರೂ ಕೂಡ ಹುಟ್ಕೋತಾರೆ. ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಎಲ್ಲರ ಮಕ್ಕಳಲ್ಲಿ ಪ್ರತಿಭೆ ಇರ್ತದೆ. ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರ ಹಾಕುವಂತ ನಿಟ್ಟಿನಲ್ಲಿ ಯಾವ ರೀತಿಯ ಕೆಲಸ ಮಾಡ್ಬೇಕನ್ನುವಂಥ ಒಂದು ಮಾರ್ಗದರ್ಶನವನ್ನ ಪ್ರಾಂಶುಪಾಲರು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಆಗಿದೆ. ಅದನ್ನ ಬಹಳ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತೇಳಿ ಇವತ್ತಿನ ಅಫಜಲ್ಪುರ್ ತಾಲೂಕಿನ ಟಾಪರ್ಸ್ ಮದರ್ ತೆರೇಸಾ ಪದವಿ ಪೂರ್ವ ಕಾಲೇಜಿನ ಟಾಪರ್ಸ್ಗಳೇ ಇವತ್ತು ಉದಾಹರಣೆ ಆಗಿದ್ದಾರೆ. ಆ ಟಾಪರ್ಸ್ಗಳಿಗೆ ಪ್ರೇರಣೆ ಆಗಿರ್ತಕ್ಕಂಥ ಪ್ರಾಂಶುಪಾಲರು ಕೃಷ್ಣ ಕುಂಬಾರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಇವತ್ತು ಕಂಗ್ರಾಚುಲೇಷನ್ಸ್ Afzalpur PU toppers ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಏನಂದ್ರೆ ಇವತ್ತು ತಮ್ಮ ಕಾಲೇಜಿನ ಮಕ್ಕಳು ಇವತ್ತು ಟಾಪ್ ಲೆವೆಲ್ ಅಲ್ಲಿ ಇದ್ದಾರೆ. ಅಫಜಲ್ಪುರ್ ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿದ್ದು ಕಲಬುರಗಿ ಜಿಲ್ಲೆಯ ರ್ಯಾಂಕಿಂಗ್ ಲಿಸ್ಟ್ ನಲ್ಲಿ 4ನೇ ಸ್ಥಾನದಲ್ಲಿದ್ದಾರೆ. ಎಷ್ಟು ಹೆಮ್ಮೆ ಅನಿಸ್ತದೆ, ಎಷ್ಟು ಖುಷಿ ಅನಿಸ್ತದೆ ಅಂತ?
ಸರ್, ನಮಗೆ ತುಂಬಾ ಹೆಮ್ಮೆ ಆಗುತ್ತೆ ಸರ್. ನಮ್ಮ ಕಾಲೇಜು ಬಹಳಷ್ಟು ಜನ ತಿರುಗಿ ನೋಡುವಂತೆ ನಮ್ಮ ವಿದ್ಯಾರ್ಥಿಗಳು ತಮ್ಮ ಒಂದು ಪರಿಶ್ರಮವನ್ನ ಇಡೀ ಒಂದು ಸಮಸ್ತ ಜನತೆಗೆ ತೋರಿಸಿಕೊಟ್ಟಿದ್ದಾರೆ.
ತಿರುಗಿ ನೋಡುವಂತೆ ಅವ್ರು ಮಾಡಿಲ್ಲ ಸರ್, ತಿರುಗಿ ನೋಡಿಸುವಂತೆ ತಾವು ಮಾಡಿಸಿದ್ದೀರಿ, ಗೈಡ್ ಮಾಡಿ ಅನ್ನುವಂಥದ್ದು.
ಇಲ್ಲ ಸರ್, ಅದರಲ್ಲಿ ನಮ್ಮ ಕಾಲೇಜಿನಂತಹ ಒಂದು ಅಧ್ಯಕ್ಷರ ಒಂದು ಸಹಾಯ, ಅವರ ಒಂದು ಎಲ್ಲ ಒಂದು ಉಪನ್ಯಾಸಕ ಒಂದು ಬಳಗವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಮಗೆ ನೀಡಿದಾಗ ಮಾತ್ರ ನಮಗೆ ಒಂದು ಉತ್ತಮವಾದಂತಹ ಫಲಿತಾಂಶ ಬರೋದಕ್ಕೆ ಸಹಾಯ ಆಗ್ತದೆ ಸರ್ ಫಸ್ಟ್.
ಹೌದು.
ಅದಕ್ಕಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್ ಫಸ್ಟಿಗೆ. ನೆಕ್ಸ್ಟ್ ನಮ್ಮ ಕಲಬುರಗಿ ಜಿಲ್ಲೆ ಅಂತಂದ್ರೆ ಎಲ್ಲರಿಗೂ ಕೂಡ ಬಹಳಷ್ಟು ಒಂದು ಹಿಂದುಳಿದಂತಹ ಜಿಲ್ಲೆ. ರಿಸಲ್ಟ್ ಅಂದ್ರೆ ಶಿಕ್ಷಣದಲ್ಲಿ ಬಹಳಷ್ಟು ಒಂದು ಕಡಿಮೆ ಇರುವಂತಹ ಒಂದು ಜಿಲ್ಲೆ ಅಂತ ಎಲ್ಲ ಒಂದು ಜಿಲ್ಲೆಯಲ್ಲಿ ಹೇಳ್ತಾರೆ.
ರೆಡ್ ಮಾರ್ಕ್ ಮಾಡಿಸಿರ್ತಕ್ಕಂಥ
ರೆಡ್ ಮಾರ್ಕ್ ನಲ್ಲಿ ಬಹಳಷ್ಟು ಒಂದು ತಾಲೂಕು ಮತ್ತು ಜಿಲ್ಲೆ ಅಂತ ಅನ್ಕಿಶ ನಮ್ಮ ಒಂದು ಅಫಜಲ್ಪುರ್ ತಾಲೂಕನ್ನು ಹೇಳ್ತಾರೆ. ಅಂಥದ್ರಲ್ಲಿ ನಮ್ಮ ವಿದ್ಯಾರ್ಥಿಗಳು ಇಡೀ ಒಂದು ಜಿಲ್ಲೆಯೇ ತಿರುಗಿ ನೋಡುವಂತ ಏನ್ ಮಾಡಿದ್ರಪ್ಪ ಅಂತಂದ್ರೆ ಒಂದು ಫಲಿತಾಂಶವನ್ನ ನೀಡಿದ್ದಾರೆ. ಅದಕ್ಕಾಗಿ ನಮ್ಮ ಒಂದು ಪ್ರಥಮವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತು ಆ ರೀತಿ ಒಂದು ಪರಿಶ್ರಮಕ್ಕೆ ಅವರ ಒಂದು ಪೋಷಕರು ಕೂಡ ಸಹಾಯ ಆಗಿರ್ತಾರೆ, ಅವರಿಗೂ ಕೂಡ ಒಂದು ಧನ್ಯವಾದ ತಿಳಿಸ್ತೇನೆ.